तुम हो तुम ही तुम्हें सनम मेरे हमरा।
ಮಾಡದಿದ್ರೆ ಅವಲ್ಲ, ರೌಡಿ ಯಾರು ಆಗಲ್ಲ, ರಕ್ತ ನೋಡಿ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಬರಲ್ಲ ರಾವಣ ಜಗವೇ ಒಂದು ರಂಗ ಜಯಂಗ ಇರಲಿ ಸಂಗ ಬಾರೋ ಬಾರೋ ನನ್ನ ರಾಜ, ನನ್ನ ವಿಕ್ರಮ ನನ್ನ ವಿಕ್ರಮ ನನ್ನ ವಿಕ್ರಮ ನನ್ನ ವಿಕ್ರಮ.
ಕೊಲೆಗಾರ ನಾನೇ ನಾನೇ ಅಂದವನು ಅವನೇ ತಾನೇ. ಹೇಳ್ಬರಿ ನೀ ಹೇಳ್ಬರಿ, ಕೊಲೆಗಾರ ನಾನೇ ನಾನೇ ಅಂದವನು ಅವನೇ ತಾನೇ. ಹೇಳ್ಬರಿ ನೀ ಹೇಳ್ಬರಿ.
ಯಾರು ಆಗಲ್ಲ, ರಕ್ತ ನೋಡಿ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಬರಲ್ಲ ರಾವಣ ರಾವಣ.
Come on, come on, director. Salam, salam, director. ಇಲ್ಲಿ ಎಲ್ಲ ಬರಿಯಾಕ ಬೇಕು ಒಳ್ಳೆ ಕ್ಯಾರೆಕ್ಟರ್. ನಿನ್ನ ಹಣೆ ಬರಹ ಬರೆಯೋ ಏನಾಯ್ತಾ?
पैसा है तो दुनिया में काम चलता है, पैसा नहीं तो पैसा नहीं तो कुछ भी नहीं सकता ही। ಪಾಪ ಪುಣ್ಯದ ಲೆಕ್ಕ ಪುಸ್ತಕದ ಮೇಲೆ ದುಡ್ಡಿದ್ದರೆ ದುನಿಯಾ ಮೇಲೆ. ಕಾರಣಾಗ ನನ್ನ ವಿಷಕಂಠನಿಂದ ಹತ್ತಾರು ಹೆಣಗಳನ್ನು ಉರುಳಿಸಿ ಹುತ್ತಿನ ಕೋಟೆಯನ್ನು ನಿರ್ಮಿಸಿ ಅಂಧಕಾರದಿಂದ ಹಾರಾಡುತ್ತಿರುವೆ. ಆದರ ಸೋಳೆಯ ಮಗನೇ.
ಆ ನಿನ್ನ ಹೊತ್ತಿನ ಕೋಟಿಗೆ ಮುತ್ತಿಗೆಯನ್ನು ಹಾಕಿ ಹೊತ್ತಿನ ಸುತ್ತಲ ವಿಷದ ಬೀಜವನ್ನು ಬೆತ್ತಿ ನನ್ನ ತಂದೆ ಕೊಂದ ಶೇಡಿಗಾಗಿ ಸಿಡಿದೇಳುತ್ತದೆ ನನ್ನ ಶೇಡಿ ಎಂಬ ಕ್ರಾಂತಿ. ತಂದೆ ತರುವೆ ನಿನ್ನ ಬಾಳಿಗೆ ಕರಾಳ ರಾತ್ರಿ. ಅಂದೆ ನಿನ್ನ ದೇಹಕ್ಕೆ ಕೊಡುವೆ ಬೆಂಕಿಗೆ ಆಹುತಿ. ನರನಾಗ ನಿನ್ನ ಮೋತಿನ ತಂಗಿ ರೂಪ ಹೆಸರಿಗೆ ತಕ್ಕ ರೂಪಸಿ. ಮಾಗಿದ ಮಾವಿನ ಹಣ್ಣಿನಂತಿರುವ ನಿನ್ನ ಮುದ್ದಾದ ಮೈಮಾಟ ನನ್ನನ್ನು ಮೋಹದ ಮಾಯದ ಮಡಿಲಿನಲ್ಲಿ ಮುಳುಗಿಸಿ ಬಿಟ್ಟಿದೆ ನನ್ನನ್ನು. ನಿನ್ನ ಧರ್ಮದ ಕೊರಳಿಗೆ ಕರ್ಮದ ತಾಳಿಯನ್ನು ಕಟ್ಟಿ ನಿನ್ನ ಧರ್ಮ ಪತ್ನಿಯನ್ನಾಗಿ ಮಾಡಿಕೊಂಡು ನನ್ನ ಮನೆಯನ್ನು ತುಂಬಿಸಿಕೊಳ್ಳದಿದ್ದರೆ ನನ್ನ ಹೆಸರು ವೀರಾದಿ ವೀರ ವಿಷಕಾಂಟನೇ ಅಲ್ಲ.
ಎದೆಯಲ್ಲಿ ನಂಜೇ ಇಲ್ಲ, ತಗ್ಗುವ ಬಾಳಲ್ಲ, ತಲೆ ತಗ್ಗಿಸಿ ಬಾಳಲ್ಲ. ಈ ರಾಮಾಚಾರಿಯ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಆ ಗಂಟೆ ಹುಟ್ಟಲ್ಲ.